ಈಗ ವೇಣು ಸರ್, ಈಗ kannada ಬಿಟ್ಟು ಬೇರೆ ಬೇರೆ ಭಾಷೆಯಲ್ಲಿ ನೀವು ಮಾಡಲಿಲ್ವಾ?
ಹೌದು, ಮಾಡಿದ್ದೀನಿ.
ಯಾವುದ್ರಲ್ಲಿ ಮಾಡಿದಿರಿ?
ತೆಲುಗು ನಕ್ಷತ್ರ ಹೋರಾಟಂ ಅಂತ ಭಾನುಚಂದರ್, ಸುಮನ್, ಅರುಣ್ ಪಾಂಡ್ಯ ಅಂತ ದೊಡ್ಡ ಬಡ್ಜೆಟ್ ಪಿಕ್ಚರು.
ಓಕೆ, ಅರುಣ್ ಪಾಂಡ್ಯನ್ ಅವರು.
ಅರುಣ್ ಪಾಂಡ್ಯನವರು, ಸುಮನ್ನು ಅರುಣ್ ಪಾಂಡ್ಯನು, ಭಾನುಚಂದರ್,
ಹ್ಞೂ ಹ್ಞೂ ಹ್ಞೂ
బ్యాంకులో దోచుకున్న డబ్బుతో నేను సేఫ్గా వెళ్ళిపోయి ఏర్పాటు చేయండి.
ಮೂರು ಜನ ಹೀರೋಗಳು.
ಹ್ಞೂ ಹ್ಞೂ
ದೊಡ್ಡ ಆ ಕಾಲದಲ್ಲಿ 3.5 ಕೋಟಿ ರೂಪಾಯಿ ಪಿಕ್ಚರ್ ಅದು ಆ ಕಾಲದಲ್ಲಿ, 92 ಅಲ್ಲಿ.
ಓಕೆ ಓಕೆ, ಹಾಂ ಹಾಂ. ಓ, 92 ಆವಾಗಲೇ ಮಾಡಿದ್ರಾ?
92, ಹೌದೌದು, 92 ಅಲ್ಲಿ ಅವರು ನನ್ನ ಈ ಥರ ನಾನೇ ಬೇಕು ಅಂತ ಹೇಳಿ ನನ್ನನ್ನು ಕರೆಸಿದ್ರು.
ಹಾಂ ಹಾಂ.
ಏಯ್ ವೇಣು ಅಂತ ಇದ್ದಾರೆ ಬ್ಯಾಂಗ್ಳೂರಲ್ಲಿ, ಬೆಂಗಳೂರಲ್ಲಿ ಈ ಥರ ಅವರು ಚೆನ್ನಾಗಿದ್ದಾರೆ, ಅವ್ರನ್ನೇ ಕರೆಸು, ನಮ್ಮ ಪಿಕ್ಚರ್ಗೆ ಇಂಟ್ರೊಡಕ್ಷನ್ ಮಾಡಬೇಕು ಇಲ್ಲಿ ತೆಲುಗಲ್ಲಿ.
ಹ್ಞೂ ಹ್ಞೂ. ಕನ್ನಡದಲ್ಲಿ? ಹಾಂ. ಹ್ಞೂ ಹ್ಞೂ. ಯಾರು?
ಇವರು ಸಾಗರ್ ಡೈರೆಕ್ಟ್ರು, ಸಾಗರ್ ಅವ್ರು ಕನ್ನಡದಲ್ಲೂ ಮಾಡಿದ್ರು.
ಓಕೆ. ಹಾಂ ಹಾಂ.
ಆಮೇಲೆ ಅಮರ್ ಅಕ್ಬರ್ ಆಂಟೋನಿ ಅಂತ ಅವ್ನು ಕನ್ನಡದಲ್ಲೂ ಮಾಡಿದ್ರು.
ಹ್ಞೂ. ಹಾಂ, ಅಮರ್ ಅಕ್ಬರ್ ಅಂತೋನಿ.
ಆ ಪಿಕ್ಚರ್ ಅದೇ ಅವರು ಅದೇ ಡೈರೆಕ್ಷನ್ ಮಾಡಿದ್ರು, ಸಾಗರ್ ಡೈರೆಕ್ಟ್ರು.
ಹ್ಞೂ ಹ್ಞೂ
ಅವರು ನಮ್ಮನ್ನು ಕರೆಸಿದ್ರು.
ಹ್ಞೂ
ಇಲ್ಲಿಂದ ಹೈದ್ರಾಬಾದ್ಗೆ ಹೋದ್ರಿ ಶೂಟಿಂಗು.
ಹ್ಞೂ
ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ಫಸ್ಟ್ ಒಂದು ಶಾಟ್ ಮಾಡಿ ಚೆಸ್ಟ್ ಶೇಕ್ ಮಾಡ್ಕೊಂಡು ಬರೋದು.
ಹ್ಞೂ ಹ್ಞೂ
ಅವ್ರ ಅಸೋಸಿಯೇಟ್ ಡೈರೆಕ್ಟರ್ ಓಡ್ ಬಂದು ಸೆಕೆಂಡ್ ಕೊಟ್ಬಿಟ್ಟು, ಸಾರ್ నేను మీ ಫ್ಯಾನು ಸಾರ್, నేను మీ ಫ್ಯಾನು ಅಂದ.
ಹ್ಞೂ ಹ್ಞೂ ಹಾಂ. ಅಪ್ಪ. ಹಾಂ.
ಹೆಂಗಾಗಕ್ಕಿಲ್ಲ, ಅಸೋಸಿಯೇಟ್ ಡೈರೆಕ್ಟ್ರು ಏನಪ್ಪ ಹಿಂಗೆ ಹೇಳ್ತಾನೆ, ನಮಗೇನು ಕೆಲಸ ಮಾಡಬೇಕು, ನನಗೆ ಈ ಹೋಗ್ಲಿಕ್ಕೆ ಅವೆಲ್ಲ ಹೊನ್ನ ಶೂಲ ಅದು, ಈ ಹೋಗ್ಲಿಕ್ಕೆ I don't, ಅದೆಲ್ಲ ನಮ್ಮ ಕೆಲಸ ಚೆನ್ನಾಗಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಹಾಂ, ಹೊನ್ನ ಶೂಲ, correct.
ಅವ್ರ ಹೊಗಳ್ದಷ್ಟು ನಾನು ಇನ್ನೂ ಕೆಲಸ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ ಆಗುತ್ತೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೇಳ್ದ. ಸರಿ, ಫೈಟ್ ಸ್ಟಾರ್ಟ್ ಆಯಿತು.
ಹ್ಞೂ
ಫೈಟ್ ಸ್ಟಾರ್ಟ್ ಆದರೆ ಒಂದು ರಿಸ್ಕಿ ಶಾಟ್ಗಳೇ ಮಾಡಿಸ್ತಾಯಿದ್ರು.
ಹ್ಞೂ.
ಒಂದು 2-3 ರಿಸ್ಕಿ ಶಾಟ್. ಅಲ್ಲಿಂದ ಒಂದು ಶಾಟ್ ಬಂತು, ಒಂದು ಶಾಟ್ ಏನೋ ಇಬ್ಬರು ಅಪ್ ಶಾಟ್ ಹೊಡಿತೀರಿ, ನಾನು ಭಾನುಚಂದರು ಇಬ್ಬರು ಅಪ್ ಶಾಟ್ ಹೊಡಿತೀರಿ.
ಹ್ಞೂ. ಓಕೆ.
ಅಪ್ ಶಾಟ್ ಹೊಡೆದು ಸ್ಟ್ಯಾಂಡ್ ಆಗಿದ್ದ ತಕ್ಷಣ ಭಾನುಚಂದರ್ ಲೆಗ್ಗಲ್ಲಿ ಹಿಂಗೆ ಸ್ವಿಂಗ್ ಮಾಡ್ತಾನೆ, ನಾನು ಎಲ್ ಫಾರಮಲ್ಲಿ ಹಿಂಗೆ ಬೀಳ್ತೀನಿ ಗ್ರೌಂಡ್ ಮೇಲೆ ಹಿಂಗೆ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ.
ಒಂದೇ ಶಾಟ್ ಇಟ್ಬಿಟ್ರು ಅದು.
ಓ.
ಅಪ್ ಶಾಟ್ ಹೊಡೆದು ಅವ್ನು ಭಾನುಚಂದರ್ ಲೆಗ್ಗಲ್ಲಿ ಹಿಂಗೆ ಸ್ಪಿನ್ ಮಾಡ್ತಾನೆ, ನಾನು ಹಿಂಗೆ ನಿಂತಿರೋನು ಹಿಂಗೆ ಎಗ್ರಿ ಎರಡು ಶಾಟ್ ಎಲ್ ಬ್ಯಾಕ್ ಎಲ್ ಫಾರಮ್ ಇಲ್ಲ ಬೀಳೋವಂಥದ್ದು.
ಹಾಂ ಹಾಂ. ಹ್ಞೂ. ಅವ್ರಿಗೆ ಹಿಂಗೆ ಗುದ್ದೋದಂಥದ್ದು, ಹಾಂ, ಬೀಳೋಂಥದ್ದು. ಹಾಂ ಹಾಂ.
ಎಲ್ ಫಾರಮಲ್ಲಿ ಬೀಳ್ತೀನಿ. ಅವ್ರ ಕೈಲಿ ಅಪ್ ಶಾಟ್ ಬರ್ದಿಲ್ಲ ಯಾರೋ ಭಾನುಚಂದರ್.
ಹ್ಞೂ ಹ್ಞೂ ಹ್ಞೂ.
ಶೇಮ್ ಆಗೋಯ್ತು ಅವನಿಗೆ.
ಓಕೆ. ಹಾಂ.
ಅಲ್ಲಿರೋ ಡೈರೆಕ್ಟರ್ನ ಏನ್ ಭಯ ಹೀರೋ ನೀವು ಚೂಡ ಯಾವನ್ನಿ ಅನ್ನೋ ಥರ ಮತ್ತ ನೋಡಲ್ಲಿ ಅವನು ಏನಯ್ಯ ಹೀರೋ ಅಂತ.
ಹ್ಞೂ ಹ್ಞೂ. ಹಾಂ, ನೋಡು ಅವನ್ನ ನೋಡು. ಹಾಂ. ಹ್ಞೂ
నేను ఇది చేస్తాను సార్, మీరేమి చేయాలంట, నేను చేసే చేస్తాను.
ಹ್ಞೂ ಹ್ಞೂ.
ఆయన అంత ఒళ్ళు పెట్టుకునే చేస్తాడు, ಅಷ್ಟು ದಪ್ಪ ಇದ್ಕೊಂಡು ಹಂಗೆ ಶಾರ್ಟ್ ಬರ್ತಾರೆ ಅವರು, ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು 3 ಟೇಕ್ ಆಯಿತು, 4 ಟೇಕ್ ಆಯಿತು, 5 ಟೇಕ್ ಆಯಿತು.
ಹಾಂ, ಬರ್ತಾನೆ. ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಅಪ್ ಶಾಟ್ ಬರ್ತಾಯಿದ್ದೀನಿ, ಅವ್ರು ಬರ್ತಾಯಿಲ್ಲ.
ಹ್ಞೂ. ಓಕೆ.
ಅವರು ಟ್ರೈ ಮಾಡ್ತಾನೆ ಅವರು.
ಹಾಂ. ಹ್ಞೂ.
ಸೆಟ್ಟಲ್ಲೆಲ್ಲ ಕ್ಯಾಮ್ರಾ ಫಿಲಿಮ್ ವೇಸ್ಟು, ಕ್ಯಾಮ್ರಾ ಇಟ್ಕೊಂಡು ರೀಲ್ಸು ಎಲ್ಲ ಅವನು ಇಟ್ಕೊಂಡು ಮಧ್ಯದಲ್ಲಿ మీ ఫిలిం కాస్ట్ ఏముందో నేను ఇస్తాను, ಆ ಡಬ್ಬು ಅದು ದುಡ್ಡು ಏನಿದೆಯೋ ನಾನು ಕೊಡ್ತೀನಿ, ಅದೆಲ್ಲ ನೀವು ಬೇಜಾರು ಮಾಡ್ಕೊಬೇಡಿ, ಟೈಮ್ ಏನು ವೇಸ್ಟ್ ಆದರೆ ಅದು ದುಡ್ಡು ನಾನು ಕಟ್ಕೊಡ್ತೀನಿ, ನಾನು ಈ ಶಾರ್ಟ್ ಮಾಡಲೇಬೇಕು, ಇದು ನಾನು ಪ್ರೆಸ್ಟೀಜ್ ಕೊಡ್ತೇನೆ.
ಕರೆಕ್ಟ್. ಅವೆಲ್ಲ ರೀಲ್ಸು. ಹಾಂ. ಹ್ಞೂ ಹಾಂ ಹಾಂ ಹಾಂ. ಓ, ಭಾನುಚಂದರು.
ಭಾನುಚಂದರ್ This is my prestige question.
ಹಾಂ ಹಾಂ. Okay okay, ಆ ಫೈಟ್ ಬರ್ತಾ ಇಲ್ಲ, ಬಿಡ್ತಾ ಇಲ್ಲ.
ಆ ಶಾರ್ಟ್ ಅಪ್ ಶಾರ್ಟ್ ಬರ್ತಾ, ಇಬ್ಬರು ಅಪ್ ಶಾರ್ಟ್ ಮಾಡ್ತೀರಿ, ನಾನು ಕ್ಲೀನಾಗಿ ಬಂದು ಹೂವು ಥರ ಎದ್ದೊಳ್ತಾ ಇದ್ದೀನಿ, ಅವ್ರ ಬಾಡಿ ಬರ್ತಾ ಇಲ್ಲ ಮೇಲಕ್ಕೆ.
ಹಾಂ. ಹಾಂ. ಹಾಂ.
ಅವ್ರು ಎದ್ದೊಳ್ತಾರೆ, ಮೊಣ್ಕಾಲ ಮೇಲೆ ಕುತ್ಕೊತಾರೆ, ಹಿಂಗೆ ಕುತ್ಕೊತಾರೆ. ಆಮೇಲೆ 15 ಟೇಕ್ ಆಗೋಯ್ತು.
ಹ್ಞೂ.
15ನೇ ಟೇಕು ಅದು ಎಲ್ಲಿತ್ತೋ ರೋಷ ಅವನಿಗೆ ಕಡೆ ಮಾಡಿಬಿಟ್ಟ.
ಹ್ಞೂ ಹ್ಞೂ ಹ್ಞೂ.
ಭಾಳ ಅಪ್ ಶಾಟ್ ಮಾಡಿ ಲೆಗ್ಗಲ್ಲಿ ಹಿಂಗೆ ಸ್ವಿಂಗ್ ಆತಾನೆ, ಅವ್ನು ಎಗ್ರಿ ಎಲ್ ಫಾರಮಲ್ಲಿ ಗ್ರೌಂಡ್ ಮೇಲೆ ಢಡಾಲ್ ಅಂತ ಲಾಕ್ ಹಾಕ್ತೀನಿ.
ಹ್ಞೂ.
ಫುಲ್ ಕ್ಲಾಪ್ಸ್ಗಳು, 15 ಟೇಕು ಆ ಶಾಟು.
ಹ್ಞೂ. ಹ್ಞೂ.
ಆ ಥರ ಒಂದು ಚಾಲೆಂಜಿಂಗ್ ಮೈಂಡು,
ಬಟ್ ನೋಡಿ, ಅದನ್ನು ಬದಲಾಯಿಸಲೇ ಇಲ್ಲ, ನನ್ಗೆ ಇದೇ ಥರ ಫೈಟ್ ಬೇಕು ಅಂತ ಹೇಳಿದ್ರು.
ನೋ ಕಾಂಪ್ರಮೈಸ್, ಬೇಕು ಬೇಕು ಈ ಶಾಟು.
ಹ್ಞೂ. ಬೇಕು. ಹಾಂ.
ಅವ್ನಿಗೆ ಇನ್ನೊಂದು ಚಾಲೆಂಜ್, ಈ ಬಾಡಿ ಇಟ್ಕೊಂಡು ಅವ್ರು ಹೆಂಗೆ ಮಾಡ್ತಾರೆ, ಅವ್ರು ಹೂವು ಥರ ಬರ್ತಾರೆ, ನಾವು ಯಾಕೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆ ವೈನು ಬಾಲಚಂದರು ರಿಯಲಾಗಿ ಹೊಡಿಯೋನು, ರಿಯಲಾಗಿ ಹೊಡಿಯೋನು, ಜೊತೆಗೆ ರಿಯಲಾಗಿ ಹೊಡ್ಸ್ಕೊಳೋನು, ರಿಯಲಾಗಿ ಹೊಡ್ಸ್ಕೊಳೋನು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಹೊಡಿ, ಕೊಟ್ಟು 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 ಹೊಡಿ ಹೊಡಿ, ಆ ಥರ ಒಂದು.
ಸೂಪರ್. ಹ್ಞೂ. ಹ್ಞೂ. ಅಪ್ಪ. ಹಾಂ. ಹ್ಞೂ ಹ್ಞೂ.
ನಾವೇನ ಹೊಡಿಯೋಕೋರೆ ಹೊಡಿ ನನ್ನ ಅಂತ ಅವನು ರಿಯಲಾಗಿ ಹೊಡಿಯೋನು.
ಹ್ಞೂ. ಓಕೆ, ಅಂದರೆ ಅಪೋಸಿಟ್ ಅಪೋಸಿಟ್ ಅಷ್ಟು ಸ್ಟ್ರಾಂಗ್ ಇದ್ದರೆ.
ರಿಯಲ್ ಆಗಿ ಪಂಚಸ್ಗಳು ಹೆಂಗೆ ಬೀಳೋದು ಗೊತ್ತಾ, ರಿಯಲ್ ಆಗಿ ಹೊಡಿ ಹೊಡಿ ಅನ್ನೋನು.
ಹಾಂ. ಹಾಂ. ಹಾಂ ಹಾಂ ಹಾಂ.
ರಿಯಲ್ ಫೈಟ್ ಥರ ಇರೋದು ಅದು. ರೆಡಿ ರೆಡಿ ಅಂತ ಆ ಥರ ಒಬ್ಬ ವ್ಯಕ್ತಿಯವರು ಭಾನುಚಂದರ್. ಆ ಥರ ಒಂದು ಹೀರೋ ಇಂಟ್ರೊಡಕ್ಷನ್ನು.
ಸೂಪರ್ ಸೂಪರ್. ಓಕೆ, ಹಿಂದಿಲೂ ಮಾಡಿಬಿಟ್ರೆ.
ಹೌದು, ಸಂಜಯ್ ದತ್ ಎಲ್ಗಾರ್, ತೆಲುಗು ಹಿಂದಿಯಲ್ಲೂ ಸಂಜಯ್ ದತ್ತು ಎಲ್ಗಾರ್ ಪಿಕ್ಚರು ನಮ್ಮ ಹುಡುಗರ ಜೊತೆ ನಾವು ಹೋಗಿದ್ರಿ.
ಓಕೆ, ಇದು ತೆಲುಗಲ್ಲಿ ಮಾಡಿದ್ರಿ, ನೆಕ್ಸ್ಟ್ ಹಿಂದಿಲೂ ಕೂಡ ಮಾಡಿದ್ರಿ. ಹಾಂ. ಹ್ಞೂ.
ಒಂದು ತಿಂಗಳು ನಾನು ಸಂಜಯ್ ದತ್ ಇಬ್ಬರೂ ಜಿಮ್ನಾಷಿಯಮ್ ಇಬ್ಬರೂ ಸಾಯಂಕಾಲ ಟೈಮ್.
ಹ್ಞೂ. ಓಹ್. ಹಾಂ.
ಆಮೇಲೆ ಜೊತೆಯಲ್ಲೇ ಕುತ್ಕೊಂಡು ಊಟ ಮಾಡೋ ಸಂಜಯ್ ದತ್ ಜೊತೆಯಲ್ಲಿ.
ಹಾಂ. ಹ್ಞೂ.
ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ಒಳ್ಳೆ ಜೀವ ಅಂತ ಒಂದಿಷ್ಟು ನಾನು ಅನ್ನೋದು ಅಹಂಕಾರ ಇಲ್ಲ ಸರ್.
ಇರಲಿಲ್ಲ.
ಹೋಗಿ ಪಕ್ಕದಲ್ಲೇ ಕುತ್ಕೊಂಡೆ ನಾನು, ಏನು ಬೇಜಾರು ಮಾಡ್ಕೊತಾರೆ, ನಾವು ಬೇಟ ಬೇಟ ಕಾವು ಕಾವು ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡಿರಿ, ಜೊತೆಯಲ್ಲಿ ಇರೀರಿ.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ಸಾಯಂಕಾಲ ಆದರೆ ದಿನಾಗ್ಲೂ ನಾವು ಒಂದು ಕರ್ಕೊಂಡೋಗಿ ಇಬ್ಬರು ಜಿಮ್ ಮಾಡೋರು.
ಹ್ಞೂ. ಹ್ಞೂ.
ಅವರು ಆ ಚೈನ್ ಹೆಂಗೆ ಬೈ ಹಾಕ್ಕೊಂಬಿಡೋರು ಜಿಮ್ ಬೆಂಚ್ ಪ್ರೆಸ್ ಮಾಡುವಾಗ ಹಿಂಗೆ.
ಹ್ಞೂ. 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 ಹೌದಾ? ಹ್ಞೂ. ಹ್ಞೂ.
ಆ ಚೈನು, ಆ ಚಿನ್ನದ ಚೈನ್ ಇತ್ತು, ಎತ್ತಿ ಬೈ ಹಾಕೊಂಬಿಟ್ಟು ಬೆಂಚ್ ಪ್ರೆಸ್ಸು.
ಹಾಂ, ಓಕೆ, ಅವ್ರ ಹತ್ರ ಒಂದು ಚೈನ್ ಇತ್ತಲ್ಲ, ಅದನ್ನ ಸುಮ್ಮನೆ ಹಿಂಗೆ. ಹಾಂ. ಹಾಂ.
ನಾವಂತೂ ಫುಲ್ಲು ಏನು ಅವಾಗ ಸಖತ್ ಪವರ್ ಇತ್ತಲ್ಲ ಮಾಡ್ಯಾರಿ.
ಹ್ಞೂ. ಹ್ಞೂ.
ಡೈಲಿ ಇದೇ ಕೆಲಸ ನಮ್ಮದು.
ಹ್ಞೂ. ಹ್ಞೂ.
ಒಂದು ತಿಂಗಳು ಸಂಜೆದ ಜೊತೆಯಲ್ಲಿ ಜಿಮ್ನಾಸ್ಟಿಯಮ್ ಮಾಡ್ಕೊಂಡು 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 ಅಲ್ಲಿ ಕೆಲಸ ಮಾಡಿದ್ರಿ.
ಹ್ಞೂ. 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 ಯಾವ ಸಿನಿಮಾ ಅದು?
ಎಲ್ಗಾರ್ ಅಂತ, ಎಲ್ಗಾರ್.
ಎಲ್ಗಾರ ಅಂತ. ಓಕೆ, ರಿಲೀಸ್ ಆಯಿತಾ, ನೋಡಿದ್ರಾ?
ಅದಾಯ್ತು, ರಿಲೀಸ್ ಆಯಿತು. ನಮ್ಮ ಶಾರ್ಟ್ಸ್ ಸ್ವಲ್ಪ ಎಡಿಟ್ ಮಾಡಿದರು.
ಹ್ಞೂ.
ಬ್ಯಾಕಲ್ಲಿ ಹಿಂದ್ಗಡೆಯಿಂದ ಇದೆ ಶಾರ್ಟ್ಸ್ಗಳು, ಫ್ರಂಟು ಫೇಸಲ್ಲಿ ಇದಾಗಿಲ್ಲ, ಬ್ಯಾಕಲ್ಲಿತ್ತು.
ಹ್ಞೂ. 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 ಇಲ್ಲ, ಎಡಿಟ್ ಮಾಡಿದ್ದಾರೆ.
ಸರಿ, ಹೆಂಗೋ ಕೆಲಸ ಮಾಡಿದ ಅನುಭವ.
ಕೆಲಸ ಮಾಡಿದರೆ ದುಡ್ಡು ಸಿಕ್ಕಿದೆ. ಹಾಂ, ತೆಲುಗು ಆಯಿತು, ಹಿಂದಿನೂ ಆಯಿತು.
ಆಮೇಲೆ ಕ್ರಾಂತಿ ಕ್ಷೇತ್ರ ಮಿಥುನ್ ಚಕ್ರವರ್ತಿ ಜೊತೆಯಲ್ಲಿ ಕ್ರಾಂತಿ ಕ್ಷೇತ್ರ ಅಂತ ಒಂದು ಮಾಡಿದೆ.
ಹಾಂ. ಹ್ಞೂ. ಹಿಂದಿನ?
ಮಿಥುನ್ ಚಕ್ರವರ್ತಿ ಗೊತ್ತಲ್ಲ, ಡಿಸ್ಕೋ ಡ್ಯಾನ್ಸರ್ ಆ ಕಾಲದ ಹೀರೋ.
ಹ್ಞೂ. ಹ್ಞೂ. ಮಿಥುನ್ ಚಕ್ರವರ್ತಿ ಅವರು. ಹೌದು ಹೌದು ಹೌದು. ಹಾಂ.
ಅವ್ರ ಜೊತೆ ಒಂದು ಪಿಕ್ಚರ್ ಕೆಲಸ ಮಾಡಿದೆ.
ಹ್ಞೂ. ಹ್ಞೂ.
ಒಂದು ಶಾರ್ಟ್ ಬೇಕಾಗಿತ್ತು ನಮಗೆ, ಒಂದು ವಿಲನ್ ಶಾಟು.
ಹ್ಞೂ. ಹ್ಞೂ.
ಮಹೇಂದ್ರ ವರ್ಮ ಇದು ಮಹೇಂದ್ರ ಅವ್ರ ಇಲ್ಲ, ಇವರು ಅವರು ಸ್ಟಂಟ್ ಮಾಸ್ಟರು.
ಹ್ಞೂ. ಡೈರೆಕ್ಟ್ರಾ? ಹ್ಞೂ
ಅವ್ರಿಗೆ ನಾನು ಕರ್ಸಿಸಿ ಒಂದು ಶಾರ್ಟ್ ಮಾಡ್ಬೇಕು ನಿಮ್ಮನ್ನು, ಕರ್ಸಿ ಅವರೇ ಬೇಕು ಅಂತ ಕರ್ಸಿಸಿ ನನ್ನನ್ನು.
ಹ್ಞೂ
It was my egoism ಅಂತ ಹೇಳ್ಬೋದು. ಕಾರಣ ಏನಂದರೆ ಅಷ್ಟು ಹಿಂದಿ ಪಿಕ್ಚರ್ ಅವ್ರು ಕರ್ಸಿ ತೆಲುಗು ಪಿಕ್ಚರ್ ಕರೀತಾರೆ, ನಮ್ಮ ಕರ್ನಾಟಕದಲ್ಲೂ ವಾಂಟೆಡು ವಾಂಟೆಡು ಒಂಥರ ಡಿಮ್ಯಾಂಡ್ ಭಾಳ ಡಿಮ್ಯಾಂಡ್ ಕ್ರಿಯೇಟ್ ಇತ್ತು.
ಹ್ಞೂ ಹ್ಞೂ ಕರೆಕ್ಟು. ಹೌದು. ಹಾಂ, ಆ ಖುಷಿನೂ ಇರ್ತಿತ್ತು ಆ ಕಲೆಗೆ. ಓಕೆ, ಹಾಗೆ ನೀವು ಟೈಮ್ ಕೂಡ ಸ್ಪೆಂಡ್ ಮಾಡ್ತಾ ಇದ್ರಿ ನೋಡಿ ಬಾಡಿ.
ಕೆಲಸನೂ ಹಾಗೆ ಮಾಡಿಕೊಟ್ಬಿಟ್ಟು ಬಂದ್ಬಿಡೀನಿ. ಕೆಲಸ ಹೋಗಿದ ತಕ್ಷಣ ಶ್ರದ್ಧೆ, ಯಾಕೆ ನೀವು ಹೋಗಿದ ತಕ್ಷಣ ಇನ್ನೇನಿಲ್ಲ, ಶ್ರದ್ಧೆಯಿಂದ ಕೆಲಸ ಮಾಡೋದು.
ಹ್ಞೂ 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 ಹ್ಞೂ
ಏನು ಶಾರ್ಟ್ ಕೊಟ್ಟರು ಶ್ರದ್ಧೆಯಿಂದ ಕೆಲಸ, ಇದಾಗಲ್ಲ ಅದಾಗಲ್ಲ, ಹಿಂಗೆ ಮಾಡಲ್ಲ ಹಂಗೆ ಮಾಡಲ್ಲ, ನಾನು VIP ಟ್ರೀಟ್ಮೆಂಟೇ ಕೊಡಿ, ನಂಗೆ ಇಂಥ ಊಟನೇ ಕೊಡಿ, ಹಂಗೆಲ್ಲ ಕೇಳಲ್ಲ.
ಹ್ಞೂ ಹ್ಞೂ ಕರೆಕ್ಟ್, ಕೇಳ್ತಾ ಇಲ್ಲ. ಹ್ಞೂ
ಎನಿಥಿಂಗ್. ಆಮೇಲೆ ನಾನು ನಾಷ್ಟ ಊಟ ಮಾಡ್ತಾನೆ ಇರಲಿಲ್ಲ. ಒಂದೇ ಒಂದು ಸಿಂಗಲ್ ಇಡ್ಲಿ, ಮಧ್ಯಾಹ್ನ ಒಂದು ಸಿಂಗಲ್ ಚಪಾತಿ.
ಹ್ಞೂ ಹ್ಞೂ ಅಯ್ಯೋ, ಅದೇಂಗೆ ಮೇಂಟೈನ್ ಮಾಡ್ತಾ ಇದ್ರಿ ಮತ್ತೆ ಪರ್ಸ್ನಾಲಿಟಿನ?
ಹೌದು, ನಾನು ಕೆಲಸ ಮಾಡೋವಾಗ ಎಸ್ಪೆಷಲಿ ಏನೋ ಎಲ್ಲ ಆ ಬಾಡಿ ಮೂಮೆಂಟ್ ಫ್ರೀ ಇರಲ್ಲ.
ಹಾಂ ಹಾಂ
ಒಂದು ಡೈಲಾಗ್ ಹೇಳಬೇಕು, ಕಣ್ಣಲ್ಲಿ ನೋಡಬೇಕು, ಒಂದು ಸೆನ್ಸಿಟಿವ್ನೆಸ್ ಇರಲ್ಲ.
ಓಕೆ, ಹೆವಿ ತಿಂದ್ಬಿಟ್ರೆ. ಹ್ಞೂ ಹಾಂ ಹಾಂ ಹಾಂ
ತಿನ್ಬಿಟ್ರೆ ಏನೊಂದು ಮಾಡೋಕ್ಕಾಗಲ್ಲ. ಸ್ಲೀಪಿಂಗ್ ಟ್ಯಾಬ್ಲೆಟ್ ಅದು
ಓಕೆ. ಹಾಂ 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 ಓಕೆ ಓಕೆ.
ಎಲ್ಲ ತಿನ್ಬಿಟ್ರೆ ಮಲ್ಕೊಬೇಕಷ್ಟೇ.
ಹಾಂ
ನಂತರ ಸ್ಲೀಪಿಂಗ್ ಟ್ಯಾಬ್ಲೆಟ್ ಅದು ನನ್ನ ಪ್ರಕಾರವಾಗಿ.
ಓಕೆ ಓಕೆ. ಹಾಂ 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 ಓಕೆ.
ನಾನು ಇವಾಗಲೂ ಅಷ್ಟೇ, ಕೊಡಪ್ಪ ಸ್ಲೀಪಿಂಗ್ ಟ್ಯಾಬ್ಲೆಟ್ ಅಂದ್ರೆ ನೈಟು ಊಟ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಾನು ಮಲ್ಕೊಂಡೆ ಅಂತ ಅರ್ಥ.
ಹ್ಞೂ ಹ್ಞೂ
ಅಲ್ಲಿವರೆಗೂ ನಾವು sleeping Tablet ಅದು.
ಮಲ್ಕೊಂಡೆ ಅಂತ ಅರ್ಥ. Okay okay, super super. ತಮಿಳಲ್ಲೆಲ್ಲ ಮಾಡಿದ್ದೀರಾ?
ತಮಿಳ್ಗೆ ಹೋಗಿದ್ದೆ ಆವಾಗ ಅವ್ರಿಗೇನೋ ಸ್ವಲ್ಪ ರೆಮ್ಯುನರೇಷನ್ ಪ್ರಾಬ್ಲಮ್ ಆಯಿತು.
ಹ್ಞೂ
ಅದೇ ಟೈಮಲ್ಲಿ ಇಲ್ಲಿ ಜಗ್ಗೇಶ್ ಅವ್ರದ್ದು ಗುಂಡನ ಮದುವೆ ಅಂತ ಒಂದು ಪಿಕ್ಚರು ಡೇಟ್ಸ್ಗಳು ಕೊಟ್ಟಿದ್ದರು.
ಓಕೆ. ಹ್ಞೂ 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 ಹ್ಞೂ
ಅವರು ಸ್ವಲ್ಪ ಅದಲ್ಲದೆ ಅವ್ರು ಕೇಳಿದ್ದು ರೆಮ್ಯುನರೇಷನ್ಗೆ ನಾವು ಇಲ್ಲ, ಅವ್ರು ಕೇಳಿ ಸರಿ ನೋಡ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಅಡ್ಜಸ್ಟ್ ಆಗಲಿಲ್ಲ, ಇಲ್ಲಿ ಗುಂಡನ ಮದುವೆಗೆ ಬಂದ್ರಿ.
ಇಲ್ಲ ಸರ್, ಎಲ್ಲಾರನ್ನೂ ರಿಜೆಕ್ಟ್ ಮಾಡಾಕ್ಬಿಟ್ಟವ್ರು ಈ ಡೈರೆಕ್ಟ್ರು, ಒಬ್ಬ ನನ್ನ ಮಗನೂ ಒಪ್ಪಿಲ್ಲ ಇವನು, ನೀನೊಬ್ಬನ ಮಾತ್ರ ಒಪ್ಕೊಂಡವ್ನಿ, ನೀನೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ, ನಾನೇನು ಮಾಡಲಿ ಅಂತ ಕುತ್ಕೊಂಡ್ಬಿಟ್ರು ಅವರು.
ಹ್ಞೂ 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 ಹಾಂ ಓಕೆ. ಹಾಂ ಹಾಂ
ಎಷ್ಟು ಜನ ತೋರಿಸಿದ್ದೀನಿ ಈ ರೋಲ್ಗೆ, ಒಬ್ಬರನ್ನೂ ಒಪ್ಪಿಲ್ಲ.
ಹಾಂ ಹಾಂ ಹಾಂ
ನಿನ್ನನ್ನೇನೋ ಒಪ್ಕೊಂಬಿಟ್ಟವ್ ನೀನು, ನೀನು ಬೇರೆ ಹಿಂಗೆ ಮಾಡ್ತಾ ಇದ್ದೀಯ ಅಂತ ಅವನು.
ಹ್ಞೂ ಹ್ಞೂ ಹ್ಞೂ
ನೀವೇನೋ ಮಾಡ್ಕೊಳ್ಳಿ ಸ್ವಾಮಿ, ನಮ್ಮ ಡೇಟಲ್ಲಿದೆ ಜಗ್ಗೇಶ್ವರ್ ಪಿಕ್ಚರು ಗುಂಡನ ಮದುವೆ.
ಓಕೆ. ಹ್ಞೂ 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 ಹ್ಞೂ
ಅಲ್ಲಿಂದ ಸೀದಾ ಬಂದಿಲ್ಲಿ ಗುಂಡನ ಮದುವೆ ಶೂಟಿಂಗ್ಗೆ ವರ್ಕಿಗೆ ಹೋಗ್ಬಿಟ್ರಿ.
ಗುಂಡನ ಮದುವೆ. ಎಸ್ ವೀಕ್ಷಕರೇ, ಗುಂಡನ ಮದುವೆ ಹೇಗಿತ್ತು ಜಗ್ಗೇಶ್ ಜೊತೆ? ಜಗ್ಗೇಶ್ ಫೇವರೆಟ್ ಆ್ಯಕ್ಟ್ರು ಅಂತ ಕೇಳ್ಪಟ್ಟಿದ್ದೀನಿ ಆ್ಯಕ್ಚುಲಿ ಇಂಥವರು.
ಎಸ್ ಎಸ್ ಎಸ್.
ನೆಕ್ಸ್ಟ್ ಈಗ ಗುಂಡನ ಮದುವೆ ಹೆಂಗಿತ್ತದು?
ಗುಂಡನ ಮದುವೆ ಶೂಟ್ ಮಾಡೋ ಬಿಸಿಲು ಉಡುಪಿಯಲ್ಲಿ 5 ಸಲ ಸ್ನಾನ ಮಾಡಬೇಕಾಗಿತ್ತು.
ಹ್ಞೂ ಅಯ್ಯೋ, ಅಷ್ಟು ಬಿಸಿಲು. ಅಯ್ಯೋ, ಅಷ್ಟು ಬಿಸಿಲು. ಹಾಂ.
ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ ಸ್ವೆಟ್ಟಿಂಗ್ ಆಗೋದು.
ಏನು ಸ್ನಾನ ಮಾಡ್ರು ಸ್ವೆಟ್ಟಿಂಗ್ ಸ್ವೆಟ್ಟಿಂಗ್ ಸ್ವೆಟ್ಟಿಂಗ್, ಆ ಥರ ಒಂದು ಬಿಸಿಲು.
ಹ್ಞೂ
ಅಂಥ ಬಿಸಿಲಲ್ಲಿ ರೋಡಲ್ಲಿ ಶೂಟಿಂಗು.
ಹ್ಞೂ ಹ್ಞೂ ಓ
ಆ ಫೈಟ್ ಇದೆ ನೋಡಿ, ತಾರ್ ರೋಡ್ಗಳ ಮೇಲೆ ಬಿದ್ದಿದ್ದೀರಿ, ರೋಡ್ಗಳ ಮೇಲೆ ಬಿದ್ದಿರೋದು ವಿತೌಟ್ ಪ್ಯಾಡಿಂಗು.
ಹ್ಞೂ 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 ಓಕೆ ಓಕೆ.
ಆ ಫೈಟ್ ಇದೆ.
ಹಾಂ ಹಾಂ ಓಕೆ.
ಆಮೇಲೆ ಜಗ್ಗೇಶ್ ಅವರು 75 kg ಇದ್ದರು.
ಹ್ಞೂ
ಸುಮ್ಮನೆ ಮಗು ಥರ ಎತ್ಬಿಟ್ಟಿದ್ದೆ ಅವ್ರನ್ನ.
ಹ್ಞೂ ಹ್ಞೂ
ಅವ್ರು ಏನೋ ನೀನು ಲೇ ಹಿಂಗೆ ಏಪ್ಪ ಏಯ್ ಒಂಥರ ಆಗ್ಬಿಟ್ರು ಅವರು, ಏನೋ ನೀನು ಹೌದು.
ಹ್ಞೂ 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 <laughs> ಹಂಗೆ ಹಿಂಗೆ ಎತ್ಬಿಡ್ತಾ ಇದ್ರಿ ನೀವು.
ಹ್ಞೂ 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 ಓಕೆ, ನಿಮ್ಗೆ ಅವ್ರಿಗೊಂಥರ ಫೈಟ್ ಚೆನ್ನಾಗಿತ್ತಲ್ಲ, ಅವ್ರು ಕಾಮಿಡಿ ಮಾಡ್ಕೊಂಡು ಫೈಟ್ ಮಾಡೋರು ಅಂತ.
ಆ ಥರ ಒಂದು ಪವರ್, ಬಾಡಿ ಪವರ್ ಇತ್ತು ಹಂಗೆ ಚೆನ್ನಾಗಿರೋದು. ಬಟ್ ಎಸ್ ಎಸ್ ಭಾಳ ಇಲ್ಲ, ಭಾಳ ಒಂದು ಅವರು ಭಾಳ ಬ್ರಿಲಿಯಂಟು ಜಗ್ಗೇಶ್ ಅವರು.
ಹ್ಞೂ
ಭಾಳ ಬ್ರಿಲಿಯಂಟ್ ಅಂದರೆ ಒಂದು ಶಾರ್ಟ್ಗೂ ಈ ಶಾರ್ಟ್ಗೆ ಏನು ಮಾಡಬೇಕು, ಈ ಶಾರ್ಟ್ಗೆ ಏನು ಡೈಲಾಗ್ ಹೇಳಬೇಕು, ಇದಾದ್ಮೇಲೆ ಏನು ಶಾರ್ಟ್ ಹಾಕೋಣ, ಇದು ಈ ಶಾರ್ಟ್ ಆಯಿತು.
ಹ್ಞೂ ಹ್ಞೂ
ಸುಮ್ಮನೆ ಒಂದು ಆಕಾಶ್ ನೋಡ್ರೆ ಆಕಾಶ್ ಆಡಿಯೋ ಸುಮ್ಮನೆ ಒಂದು ಡೈಲಾಗು ಏನಾನ ಒಂದು ಐಡಿಯೋ ನಿಮ್ಮನ್ನು ನೋಡಿದ ತಕ್ಷಣ ಅಲ್ಲಿ ಒಂದು ಕ್ರಿಯೇಷನ್ ಡೈಲಾಗು ಅದು.
<laughs> ಓಕೆ, ಆಕಾಶ್ ಆಡಿಯೋ.
ಆ ಥರ ಅವರೊಬ್ಬರೇ ಯಾವಾಗಲೂ ವರ್ಕ್ ಮಾಡ್ತಾನೆ ಇರೋರು.
ಹಾಂ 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 ಓಕೆ, ಹೊಸ್ದಾಗಿ ಏನು ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ.
ಏನು ಡೈಲಾಗ್ ಹೇಳೋಣ, ಏನು ಡೈಲಾಗ್ ಹೇಳೋಣ, ಇವ್ರಿಗೇನು ಡೈಲಾಗ್ ಏನು ಕ್ರಿಯೇಟ್ ಮಾಡೋಣ, ಏನು ಡೈಲಾಗ್ ಹೇಳೋಣ, ಏನು ಹಾಕೋಣ.
ಹಾಂ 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 ಹಾಂ
ಈ ಚೆಸ್ಟ್ ಚೆಕ್ ಮಾಡ್ತೀನಿ, ಚೆಸ್ಟ್ ಚೆಕ್ ಮಾಡಿ ಎಲೆಕ್ಟ್ರಿಕ್ ಕರೆಂಟ್ ಎಲ್ಲಿಂದ ಪಾಸ್ ಆಯಿತು, ಈ ಥರ. ಅದು ನಮಗೂ ಹೇಳಕ್ಕೆ ಬರಲ್ಲ ಅದು.
ಓಕೆ ಓಕೆ, ಹಾಂ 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 ಹೊಸ ಹೊಸ ಪದಗಳನ್ನ ಹುಟ್ಟಾಕ್ಬಿಡೋರು ಅಂತವರು.
ಅವರು ಹಂಗೆ ಹೇಳೋರು ನಮಗೆ. ಹೌದು, ಎಲೆಕ್ಟ್ರಿಕ್ ಕರೆಂಟ್ ಎಲ್ಲಿಂದ ಪಾಸ್ ಆಯಿತು ಅಂತ
ಏನಾಯಿತು?
ಈ ಬಾಡಿ ನಿನಗೆ ದಂಡ, ನಾನು ಪರಿಸರ ಪ್ರೇಮಿ ಗುಂಡ, ನಿನ್ನಂತವನಿಗೆ ಬಲು ಬಂಡ.
ಹಾಂ ಹಾಂ
ಈ ಚೆಸ್ಟ್ಗಳು ಆಡಿಸುವಾಗ ಒಂಥರ ಇದೇನಪ್ಪ ಡೈಲಾಗ್ಗಳು ನಮಗೆ ವಿಚಿತ್ರ ಅನಿಸೋದು.
ಹ್ಞೂ ಓಕೆ,
ಭಾಳ ಬ್ರಿಲಿಯಂಟ್ ಅವರು, ಭಾಳ ಹಾರ್ಡ್ ವರ್ಕರು, ಭಾಳ ಚಿಕ್ಕ ಸಣ್ಣ ಲೆವೆಲಿಂದ ದೊಡ್ಡ ಮಟ್ಟಕ್ಕೆ ಬಂದಿರೋರು.
ಬಂದಂಥವ್ರು. ಹ್ಞೂ ಹ್ಞೂ ಹ್ಞೂ
ವಿಲನ್ ಆಗಿ ನಮ್ಮ ಜೊತೆ ಕಳ್ಳಮಳ್ಳ ಮಾಡಿದ್ರು ಫಸ್ಟು.
ಹಾಂ, ಕಳ್ಳಮಳ್ಳ.
ಕಳ್ಳಮಳ್ಳ ಅಲ್ಲಿ ದೊಡ್ಡಣ್ಣ ಅವರು ಒಂದು ಕಾಂಬಿನೇಷನ್ನು, ನಮ್ಮದೊಂದು ಸೋಲೋ ಫೈಟ್ ಇತ್ತು.
ಹಾಂ ಹಾಂ ಹ್ಞೂ ಹಾಂ, ಅವ್ರ ಜೊತೆ.
ಅಲ್ಲೇ ಅವರು ಒಂದು ಸಲ ಯಾವುದೋ ಪೂಜೆ ಹೋಗಿದ್ದಾಗ ಮಾಂಸ ಪರ್ವತವಾಣಿ ಅಂದರು.
ಹಾಂ
ಹಿಂಗಂದರು, ಏ ಮಾಂಸ ಪರ್ವತವಾಣಿನ ಏನಪ್ಪ ಹಿಂಗೆ ನನ್ನನ್ನು ಯಾರೋ ಕರಿ ಮತ್ತು ಬಾ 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 ಅಂದ್ಕೊಂಡು ಅವಾಗ ಈ ಥರ ಒಂದು ಫ್ರೆಂಡ್ಲಿ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸಾಹಸಿ.
You are coming from Africa, Andaman Nicobar? ಎಲ್ಲಿಂದ ಬಂದೆ?
ಯಶವಂತಪುರದ ಮುನಿಯವನ ಗಲ್ಲಿಂದ.
ಲೋಕಲ್ ಕೇಸು. ಎಂತ ಟಾಪಿ? ಆ ರೌಡಿ ಬೋಟ್ ಗುಂಡ.
ಕನ್ನಡದ ಖ್ಯಾತ ಕನ್ನಡ, ಸೊ ಹಳೆ ಆ್ಯಕ್ಟ್ರು ಅಂತಲೇ ಹೇಳ್ತೀವಿ. ಎಷ್ಟೋ ಜನಗಳಿಗೆ ಇವ್ರನ್ನ ನೋಡಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಇವಾಗ ಹೇಗಿದ್ದಾರೆ, ಅಷ್ಟು ಸಿನಿಮಾಗಳ ಅಷ್ಟು ಭಯಪಡಿಸುವಂಥ ಕ್ಯಾರೆಕ್ಟರ್ಗಳನ್ನು ಮಾಡ್ತಾಯಿದ್ರು, ಬಟ್ ಇವಾಗ ಎಲ್ಲೂ ಹೋದರು ಅಂತ ಎಲ್ಲದಕ್ಕೂ ಕೂಡ ಎಪಿಸೋಡ್ಗಳಲ್ಲಿ ಉತ್ತರ ಸಿಕ್ಕೇ ಸಿಗುತ್ತೆ. ಈಗ ಮತ್ತೆ ವೇಣುವ್ರನ್ನ ಮಾತಾಡಿಸ್ತಾ ಇದ್ದೀನಿ, ಎಪಿಸೋಡ್ಗಳು ನೋಡ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ.